ವಿಷಯ ಏನಪ್ಪಾ ಅಂತಂದ್ರೆ, ಕೆಲವು ಹತ್ತು ಹನ್ನೊಂದು ದಿನಗಳ ಕಾಲ ಆಗಕ್ ಬಂತು ರೈತ ಕಬ್ಬಿನ ಬೆಲೆ ನಿಗದಿತ ಮಾಡಕ್ ಸಲುವಾಗಿ. ಅದ್ರ ಸಲುವಾಗಿ ಯಾವ ಸರ್ಕಾರನು ತಲೆ ಕೆಡಿಸ್ಕೊಳಕತ್ತಿಲ್ಲ, ಯಾವ ಫ್ಯಾಕ್ಟರಿ ಮಾಲೀಕರು ಕೂಡ ತಲೆ ಕೆಡಿಸ್ಕೊಳಕತ್ತಿಲ್ಲ. ಅಷ್ಟೇ ಅಲ್ಲದೆ ರೈತ ಬೆಳೆದಿದ್ ಬೆಳೆ ನೀವು ತಿಂತೀರಂದ್ರ ನೀವು ಈ ಹೋರಾಟಕ್ಕೆ ಇಳಿಬೇಕಾಗ್ತದ. ಹ ಈ ಹೋರಾಟಕ್ಕೆ ನೀವು ಸಪೋರ್ಟ್ ಮಾಡ್ಬೇಕಾಗ್ತದ. ಅಷ್ಟೇ ಅಲ್ಲ, ಒಂದ್ ಕಬ್ಬಿನ ಹಿಡಿದ ಒಂದ್ ಟನ್ ಕಬ್ಬಿನ ಹಿಡಿದ ಎಷ್ಟೋ ಲಾಭ ಐತಿ ಫ್ಯಾಕ್ಟರಿ ಮಾಲೀಕರಿಗೆ. ಹೆಂಗತ್ತಂದ್ರ, ಒಂದ್ ಕಬ್ಬಿನ ಸಿಪ್ಪಿ ಹಿಡ್ದ ಕರೆಂಟ್ ತಯಾರಾಗ್ತದ, ಕಾಕಿಮ್ ತಯಾರಾಗ್ತದ, ಸ್ಪಿರಿಟ್ ತಯಾರಾಗ್ತದ, ಎಥನಾಯಿಲ್ ತಯಾರಾಗ್ತದ, ಸಕ್ಕರೆ ತಯಾರಾಗ್ತದ. ಸಕ್ಕರೆ ಒಳಗ ಮೂರ್ ಟೈಪ್ ಸಕ್ಕರೆ ತಯಾರಾಗ್ತದ. ಅದಕ್ಕೊಂದೊಂದ್ ರೇಟ್ ಬ್ಯಾರೆನೇ ಇಟ್ಬಿಟ್ಟಿರ್ತಾರ. ಏನು ಯೂಸ್ ಆಗಿಲ್ಲ ಅಂದ್ರ ವೆಸ್ಟೇಜ್ ಮಳ್ಳಿ ಗೊಬ್ಬರ, ಅದಕ್ಕೂ ಕೂಡ ಒಂದ್ ರೇಟ್ ಹಚ್ಬಿಟ್ಟಿರ್ತೀರಿ, ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಹಜಾರ್ ರೂಪಾಯಿ, ಎರಡ್ ಸಾವಿರ ಟ್ರಿಪ್ ಅಂತ ಹೇಳಿ. ಇಷ್ಟೆಲ್ಲಾ ನಿಮಗ್ ಲಾಭ ರೈತ ಮಾಡಿಕೊಟ್ರು ಕೂಡ ಅವನಿಗೆ ಹಜ ಒಂದ್ ಸಾವಿರದಿಂದ ಐದ್ನೂರು ರೂಪಾಯಿವರೆಗೂ ನಿಮಗ್ ಒಂದ್ ಬೆಲೆ ಏರ್ಸಕ್ ಆಗ್ವಲ್ತಲ್ಲ, ಯಾಕ? ಹ ಅಷ್ಟೇ ಅಲ್ಲ, ಎಷ್ಟೋ ಜನ ರೈತರ ಮಕ್ಕಳು ಕಂಟೆಂಟ್ ಕ್ರಿಯೇಟರ್ ಇದೀರಿ, ಎಂತೆಂತಕೋ ಧ್ವನಿ ಎತ್ತಾಕತ್ತೀರಿ. ಎತ್ರಿ ಅಲ್ಲ, ಇಲ್ಲಿ ರೈತ ಸಾಯಕತ್ತನ್ ಧ್ವನಿ ಎತ್ರಿ. ಒಂದೇ ಮಾತು ಹೇಳಕತ್ತೀನಿ, ಈ ಜಗತ್ತೇನ್ ರೈತನ ಕೂಡ ಸರಸ ಆಡಕತ್ತೀರಲ್ಲ, ರೈತ ಬರೇ ಒಂದೇ ವಾರನೇ ನಿಮಗೆ ಎಲ್ಲರಿಗೂ ಸೆಗಣಿ ತಿನ್ನಿಸ್ತಾನ. ಹೆಂಗತ್ತಂದ್ರ, ತಾ ಬೆಳೆದಿರೋ ಬೆಳೆ ಮಾರುಕಟ್ಟೆಗೆ ಬಿಡ್ಲಾರ್ದ ಒಂದೇ ವಾರ ಮನ್ಯಾಗ ಇಟ್ಕೊಂಡ್ ಕೂತಂದ್ರ ಇಡೀ ಜಗತ್ತು ಸೆಗಣಿ ತಿಂತದ. ಅದನ್ನ ಮಾಡಂಗಿಲ್ಲ ರೈತ. ಯಾಕ?